ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಆಗಲಿ ಬೇರೆ ಲೈಕ್ ಯೂಟ್ಯೂಬ್ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. Because ನಾನೊಬ್ಬ ಪ್ರೊಫೆಷ್ನಲ್ ಟ್ರೇಡರ್. ಪ್ರೊಫೆಷ್ನಲ್ ಟ್ರೇಡರ್ಸ್ ಯಾರೂ ನಿಮಗೆ ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. Because ಅವ್ರಿಗೆ ಅವ್ರ ಪೊಸಿಷನ್ಸ್ ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ನಾನಿವತ್ತು ಟ್ರೇಡ್ ಮಾಡಿಲ್ಲ, ರೀಸನ್ ಇಷ್ಟೇ, ನಾನು ಅವೈಲೇಬಲ್ ಇರಲಿಲ್ಲ ಬೆಳಗ್ಗೆಯಿಂದ. ಸಮ್ ಪರ್ಸ್ನಲ್ ವರ್ಕ್ ಇದ್ದಿದ್ದರಿಂದ ನಾನು ಈ ವೀಕಲ್ಲಿ ಕಂಪ್ಲೀಟಾಗಿ ಪ್ರಾಪರಾಗಿ ಕೂರೋಕ್ಕಾಗ್ತಿಲ್ಲ. That's okay, no problem, some time it happens. So just ಬಂದೆ, ಮಾರ್ಕೆಟ್ ನೋಡಿದೆ, ಮಾರ್ಕೆಟಲ್ಲಿ ಎರಡು ಸೈಡ್ ಒಂದು ಅಪ್ ಡೌನ್ ಮೂಮೆಂಟ್ನ ಕೊಟ್ಟಿದೆ. ಆ್ಯಂಡ್ ಸ್ಟೂಡೆಂಟ್ಸ್ ತುಂಬಾ ಮೆಸೇಜಸ್ ನೋಡಿದೆ. ಆ್ಯಂಡ್ ಎಲ್ರಿಗೂ ನಿಮಗೆ ಸಂಜೆ ಅಷ್ಟರಲ್ಲಿ ರಿಪ್ಲೈ ಮಾಡ್ತೀನಿ ನಾನು, don't worry. Because ನಂದೇ ಅದು ಸ್ವಲ್ಪ ವರ್ಕ್ ಇದ್ದಿದ್ದರಿಂದ ನಾನು ಇವತ್ತು ಟ್ರೇಡ್ ಮಾಡಲಿಕ್ಕೆ ಕೂಡ ಆಗಿಲ್ಲ. ಸೊ ಹಾಗಾಗಿನೇ ಡೆಫಿನೆಟಾಗಿ ನಿಮ್ಗೆಲ್ರಿಗೂ ನಾನು ರಿಪ್ಲೈ ಅಂತೂ ಮಾಡೇ ಮಾಡ್ತೀನಿ, ವೆಯ್ಟ್ ಮಾಡಿ. ಸೊ ಇವತ್ತು ಮಾರ್ಕೆಟ್ ಬಗ್ಗೆ ಹೇಳೋದಾದ್ರೆ, because simple logic ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ ನಿನ್ನೆ. ಮಾರ್ಕೆಟ್ ಏನಾದರೂ ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಗೋ ಫಾರ್ ಬೈಯಿಂಗ್ ಸೈಡ್ ಅಂತ ಎಕ್ಸಾಕ್ಟಾಗಿ ನಮ್ಮ ನೋಡಿ ಮಾರ್ಕೆಟ್ ಎಷ್ಟು ನೀಟಾಗಿ ರಿಜೆಕ್ಷನ್ನ ತೊಗೊಂಡಿದೆ. ಮಾರ್ಕೆಟ್ ರಿಜೆಕ್ಷನ್ನು ಎಲ್ಲಿಂದ ತೊಗೊಂಡಿದೆ? ಎಕ್ಸಾಕ್ಟಾಗಿ ನಮ್ಮ ಲಕ್ಷ್ಮಣ್ ರೇಖೆಯಿಂದ ರಿಜೆಕ್ಷನ್ ಕೂಡ ತೊಗೊಂಡಿದೆ. ಅದನ್ನು ಬ್ರೇಕ್ಔಟ್ ಆದಮೇಲೆ ಅಗೇನ್ ಒಂದು ಅಪ್ಸೈಡ್ ಮೂವ್ನ ಕೂಡ ಕೊಟ್ಟಿದೆ ಮಾರ್ಕೆಟ್ ಸಿಂಪಲಾಗಿ, ಓಕೆನಾ. ಸೊ ಆ ಅಪ್ಸೈಡ್ ಮೂವ್ನ ಕೊಟ್ಟು ಅಗೇನ್ ಡೌನ್ ಸೈಡ್ ಬಂದು ಡೌನ್ ಸೈಡಲ್ಲಿ ಕೂಡ ಈ ಲೈಕ್ ಏನು ನಮ್ಮ ಲಕ್ಷ್ಮಣ್ ರೇಖೆಗಳಿದ್ದಾವೆ ಇದನ್ನು ಬ್ರೇಕ್ ಡೌನ್ ಮಾಡಿ ಮಾ ಅಗೇನ್ ಮಾರ್ಕೆಟ್ ರಿಟರ್ನ್ ಬಂದಿದೆ. ಸೊ ಅದನ್ನು ಬ್ರೇಕ್ ಡೌನ್ ಮಾಡಿ ಅಗೇನ್ ಅದರದ್ದೇ retracement, this is the first ರಿಟ್ರೇಸ್ಮೆಂಟಿಂದ down side ಬಂದಿದೆ, ಸೆಕೆಂಡ್ ರಿಟ್ರೇಸ್ಮೆಂಟಿಂದ ಕೂಡ ಡೌನ್ ಸೈಡ್ ಬಂದಿದೆ. ಸೊ ನಿಮಗೆ ಎರಡು ಸೈಡಿಂದಲೂ ಡೌನ್ ಸೈಡ್ ಬಂದು ಮಾರ್ಕೆಟ್ ಎಕ್ಸಾಕ್ಟ್ ಕ್ಲೋಸ್ ಆಗಿದೆ, ಕ್ಲೋಸ್ ಆಗೋದ್ರಲ್ಲಿದೆ. ಸೊ ನಿಮಗೆ ಮಾರ್ಕೆಟಲ್ಲಿ ಇವತ್ತು ಅಪ್ಸೈಡ್ ಟ್ರೇಡ್ ಮಾಡಿದವ್ರಿಗೆ ಕೂಡ ಒಂದು ಉತ್ತಮವಾದ ಪ್ರಾಫಿಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಮಾಡಿರ್ತೀರ. ಡೆಫಿನೆಟಾಗಿ ಮಾರ್ಕೆಟ್ ಡೌನ್ ಸೈಡ್ ಟ್ರೇಡ್ ಮಾಡಿದವ್ರಿಗೆ ಕೂಡ, because ಇವರೆಲ್ಲ ಟ್ರ್ಯಾಪ್ ಆಗಿದ್ರು ಇಲ್ಲಿ ಮಾರ್ಕೆಟಲ್ಲಿ. ಇಷ್ಟು ಜನನ ಟ್ರ್ಯಾಪ್ ಮಾಡಿದ್ರಿಂದಾಗಿ ಮಾರ್ಕೆಟಲ್ಲಿ ಡೌನ್ ಸೈಡ್ ಕೂಡ ನಿಮಗೊಂದು ಉತ್ತಮವಾದ ಮೂವ್ನ ಸಿಕ್ಕಿದೆ. ಸೊ ಇದಕ್ಕಿಂತ ಈಸಿ ಮಾರ್ಕೆಟ್ ಇನ್ನೇನು ಬೇಕು ಹೇಳಿ ಅಲ್ವಾ. ಸೊ ನಿಮಗೆ ಅಪ್ಸೈಡ್ ಮೂವಲ್ಲಿ ಕೂಡ ಪ್ರಾಫಿಟ್ ಮಾಡಿದ್ದೀರಾ, ಡೌನ್ ಸೈಡ್ ಮೂವಲ್ಲಿ ಕೂಡ ಪ್ರಾಫಿಟ್ ಮಾಡಿದ್ದೀರಾ ಅಂದರೆ that is more than enough no ನಿಮಗೆ ಮಾರ್ಕೆಟಲ್ಲಿ. ಲೈಕ್ ಅದಕ್ಕೆ ಹೇಳೋದು, ಕಲಿಯೋ ಕಡೆ ಫೋಕಸ್ ಮಾಡಿ. ಯಾರು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ನಂದು ಈ ತರ್ಟಿಯತ್ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Because like ಏನಂದರೆ ಎಷ್ಟು ಸಿಂಪಲ್ ಮಾಡ್ಕೊಳ್ತೀರೋ ಅಷ್ಟು ಸಿಂಪಲ್ ಈಸಿಯಾಗಿ. ನಾನು ಕೂಡ ಇದನ್ನು ಇಟ್ಸ್ ಇದು ಈಸಿ ಅಲ್ಲ ಇದು, ಯಾಕೆಂದರೆ ಇದನ್ನು ನಾನು ಮಾಡ್ಲಿಕ್ಕೆ ತುಂಬ ದಿನ ಟೈಮ್ ತೊಗೊಂಡು ಮಾಡಿರೋದ್ರಿಂದ it's not easy, ನಿಮಗೆ ಕಾಣೋಷ್ಟು ಈಸಿ ಅಲ್ಲ ಇದು. ಸೊ ಅದಕ್ಕೇ ಹೇಳೋದು ಫೋಕಸ್, ನಿಮಗೆ ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಿ ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಿಮಗೆ ಕಲಿಯೋ ಕಡೆ ಫೋಕಸ್ ಮಾಡಿದಷ್ಟು ಮಾರ್ಕೆಟ್ ಕೂಡ ಈಸಿ ಆಗ್ತಾ ಹೋಗುತ್ತೆ. ಹೇಳ ಇವಾಗ ನಾನು ನಿಮಗೆ ಹೇಳಿದೆ ಎರಡು ಸೈಡು ಟ್ರೇಡು, this is ನಮ್ಮದು ಇವತ್ತು ಬೆಳಿಗ್ಗೆ ಫಸ್ಟ್ ಟ್ರೇಡ್ ಯಾವುದು. ಸೊ ಈ ಲೆವೆಲ್ನ ಬ್ರೇಕ್ಔಟ್ ಆಗೋವರೆಗೂ ಟ್ರೇಡ್ ಮಾಡಬೇಡಿ ಅಂತ ಕೂಡ ಹೇಳಿದ್ದೆ ನಾನು ಸ್ಟೂಡೆಂಟ್ಸ್ಗೆ. Because ಇಲ್ಲಿಂದಲೇ ಸಪೋರ್ಟ್ ತೊಗೊಂಡಿದೆ ಮಾರ್ಕೆಟು, ಬೆಳಿಗ್ಗೆ ಅಲ್ಲಿಂದಲೇ ಸಪೋರ್ಟ್ ತೊಗೊಂಡ್ರು ಕೂಡ ಈ ಲೆವೆಲ್ ಬ್ರೇಕ್ಔಟ್ ಆಗೋರ್ಗೆ ವೆಯ್ಟ್ ಮಾಡಿದ್ದೆ. ಎಕ್ಸಾಕ್ಟ್ ಬ್ರೇಕ್ಔಟ್ ಆಯಿತು ಮಾರ್ಕೆಟು. ಬ್ರೇಕ್ಔಟ್ ಆದಮೇಲೆ ಯಾರು ಟ್ರೇಡ್ ಮಾಡಿದವ್ರಿಗಿದ್ರೆ ಒಂದು ಉತ್ತಮವಾದ ಪ್ರಾಫಿಟ್ ಕೂಡ ಮಾಡಿರ್ತಾರೆ ಮಾರ್ಕೆಟಲ್ಲಿ ಇವತ್ತು. ಸೇಮೇ ಮಾರ್ಕೆಟ್ ಅಗೇನ್ ನಿಮಗೆ ಸೆಲ್ಲಿಂಗ್ ಸೈಡ್ ಬರಬೇಕು ಅಂದರೆ these three ಲೆವೆಲ್ಸ್ನ ಬ್ರೇಕ್ಔಟ್ ಮಾಡಿದರೆ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ. ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬಂದಿದೆ ನೋಡಿ, ಅದನ್ನು ಬ್ರೇಕ್ಔಟ್ ಆದಮೇಲೆ ಮಾರ್ಕೆಟಲ್ಲಿ ತುಂಬಾ ಶಾರ್ಪ್ ಸೆಲ್ಲಿಂಗ್ ಬಂದಿದೆ. Because ಅದು ಬೈ ಲಾಸ್ಟ್ ಹೋಪ್ ಝೋನ್ಸ್ ಆಗಿರುತ್ತೆ ಬಯರ್ಸ್ಗಳದ್ದು. ಅದಾದಮೇಲೆ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದವ್ರಿಗೆ ಕೂಡ ಪ್ರಾಫಿಟ್ನ ಕೊಟ್ಟಿದೆ ಮಾರ್ಕೆಟು. ಕಂಪ್ಲೀಟಾಗಿ ಯಾರು ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿರ್ತಾರೆ ಡೆಫಿನೆಟಾಗಿ ಅವ್ರಿಗೂ ಕೂಡ ಪ್ರಾಫಿಟ್ನ ಕೊಟ್ಟಿದೆ ಎರಡು ಸೈಡು. ಸೊ ಅದಕ್ಕೆ ಹೇಳೋದು, ಫ ನಿಮಗೆ ಕಲಿಯೋ ಅಂಥವ್ರು ಇದ್ದರೆ ನಂದು thirty days learning class join ಆಗಿ ಕಲೀರಿ. Let's see what's happening in Bank Nifty. Bank ನಿಫ್ಟಿಯಲ್ಲಿ ಏನಾಗಿದೆ ನೋಡೋಣ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಆ್ಯಕ್ಚುಲಿ ಇವತ್ತು ಕಂಪ್ಲೀಟ್ ಬುಲಿಶ್ ಇದೆ ಬ್ಯಾಂಕ್ ನಿಫ್ಟಿ. ನಾನು ಹನ್ನೊಂದು ಗಂಟೆಲೇನೋ ನೋಡಿದಾಗ ಮಾರ್ಕೆಟ್ ಕಂಪ್ಲೀಟ್ಲಿ ಬುಲಿಶ್ ಕಾಣಿಸ್ತಿತ್ತು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಅಷ್ಟೇ ಈ ಲೆವೆಲ್ಸ್ಗಳನ್ನ ಬ್ರೇಕ್ಔಟ್ ಆದರೆ ಗೋ ಫಾರ್ ಬೈಯಿಂಗ್ ಸೈಡ್ ಅಂತ ಹೇಳಿದ್ದೆ. Because ಇಲ್ಲಿ ನೋಡಿ ಎಷ್ಟು ನೀಟಾಗಿ first rejection, second rejection, then immediate market move ಆಗಿದೆ. ಓಕೆನಾ? ಎರಡು ರಿಜೆಕ್ಷನ್ ಕೊಟ್ಟು ಮಾರ್ಕೆಟ್ ತುಂಬ ಫಾಸ್ಟಾಗಿ ಅಪ್ಸೈಡಿಗೆ ಮೂವ್ ಆಗಿದೆ. ಅಪ್ಸೈಡ್ ಎಲ್ಲಿ ತನಕ ಮೂವ್ ಆಗಿದೆ? ಎಕ್ಸಾಕ್ಟಾಗಿ ಮಾರ್ಕೆಟು ಲೈಕು ನಮ್ಮದು ಇದೊಂದು ಲೆವೆಲ್ ಇತ್ತು, ಆ ಲೆವೆಲ್ನ ವೆಯ್ಟ್ ಮಾಡಿ ಹೋಲ್ಡ್ ಮಾಡಿ ಅಗೇನ್ ಅದನ್ನು ಕೂಡ ಬ್ರೇಕ್ಔಟ್ ಮಾಡಿದೆ. ಸೊ ಯಾರು ಇವತ್ತು ಟ್ರೇಡ್ ಮಾಡೋದವ್ರಿಗಿದ್ರೆ ತುಂಬ ಈಸಿ ವೇಯಲ್ಲಿ ಟ್ರೇಡಿಂಗ್ನ ಕೊಟ್ಟಿದೆ ಮಾರ್ಕೆಟ್ ಇವತ್ತು. ಅಪ್ಸೈಡ್ ಕಂಪ್ಲೀಟ್ ಬುಲಿಶ್ ಇದೆ. I miss the trade, ತುಂಬಾ ಬೇಜಾರಾಗ್ತಿದೆ ಇವತ್ತು. Because ತುಂಬ ಎರಡು ದಿನದ ಮೂರು ದಿನದಿಂದ ಮಾರ್ಕೆಟಲ್ಲಿ ಅಷ್ಟು ಮೂಮೆಂಟ್ ಇರಲ್ಲ, ಬಟ್ ಇವತ್ತು ಒಂದು ಒಳ್ಳೆ ಮೂಮೆಂಟ್ ಕೊಟ್ಟಿದೆ ಮಾರ್ಕೆಟು. ಮಿಸ್ ಆಗಿದೆ ಅನ್ನೋದು ಬೇಜಾರು ಕೂಡ ಇದ್ದೇ ಇದೆ. ಸೊ ಅದಕ್ಕೆ ಹೇಳೋದು, ಕಲೀರಿ, ಕಲಿತ್ರೆ ಎಲ್ಲದು ಪಾಸಿಬಲ್ ಇದೆ, ಕಲೀಲಿಲ್ಲ ಅಂದರೆ ಏನೂ ಆಗೋದಿಲ್ಲ. Focus on learning. So ನೀವು ಕಲಿಬೇಕು ಅನ್ನೋರು ಇದ್ದರೆ ನಂದು ತರ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. Because ನನಗೇನು ಗೊತ್ತಿದೆ ಅದನ್ನು ನಾನು ಕಲಿಸ್ತಾ ಇದ್ದೀನಿ. ಆ್ಯಂಡ್ ಎಷ್ಟು ಸಿಂಪ್ಲಿಫೈ ಮಾಡೋಕ್ಕಾಗತ್ತೆ ಅಷ್ಟು ಸಿಂಪ್ಲಿಫೈ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ನೀವು ಕಲಿಯೋ ಅಂಥವ್ರು <clears throat> like ನೀವು ಈಸಿ ಆ್ಯಂಡ್ ಸಿಂಪ್ಲಿಫೈ ವೇಯಲ್ಲಿ ಕಲಿಬೇಕು ಅನ್ನೋರು ಆರಾಮ್ಸೆ ಜಾಯ್ನ್ ಆಗಿ ಕಲೀರಿ. ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ there is no other options. ನನಗೆ ಗೊತ್ತಿರೋಂಗೂ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಇರೋದು ಅದು ಒಂದೇ ಆಪ್ಷನ್ನು, ಲರ್ನಿಂಗು, ನಮ್ಮ ಮೇಲೆ ನಾವು ಕಾನ್ಫಿಡೆನ್ಸ್ ಇಟ್ಕೊಳ್ಳೋದು, ಅದರಿಂದಲೇ ಮಾತ್ರ ಸಾಧ್ಯ. ಸೊ ಎರಡೂವರೆ ಎರಡು ಮುಕ್ಕಾಲು ಆಗೋಗಿದೆ ಇವಾಗ. ನಿಮಗೆ ಮಾರ್ಕೆಟ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂತ ಏನು ಹೇಳಿ ನಾನು? ಸೊ that's ಮೂರ್ಖತನ ಅಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಮಾರ್ಕೆಟ್ ಎಲ್ಲಿ ಹೋಗುತ್ತೆ ಏನಾಗುತ್ತೆ ಅಂತ ಏನೂ ಹೇಳ್ತಾ ಇಲ್ಲ ನಿಮಗೆ. ಓಕೆ, ಇವತ್ತಿಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Let's see, ನಾಳೆ ನನಗೂ ಟೈಮ್ ಸಿಕ್ಕಿ ಟ್ರೇಡ್ ಮಾಡ್ತೀನಿ ಅಂದ್ಕೊಂಡಿದ್ದೀನಿ. Thank you all.